ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಛೇ ಛೇ ಛೇ, ಸಾಕ್ ಸಾಕಾಗಿ ಹೋತ್ರ ಅವನು ನಾ ಹುಡುಗಿ ಬೆನ್ನತ್ತಿ. ಒಟ್ಟು ಹೇಳ್ಬೇಕಂದ್ರೆ ಆಕಿನ ಯಾವ ಎಂದ ಹೂವಿನ ವಾಸನೆ ಬಡ್ದೈತಿ ಅಂದಿಂದ ಹತ್ತಿ ಬಿಟ್ಟೈತಿ ನನಗ್ ಲವ್ ಅನ್ನೋ ಭ್ರಾಂತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ.
ಜಮಖಂಡಿ ಹುಡುಗಿ ಹಾಡ ಕೇಳಿ ಚುಟ್ಟು ಚುಟ್ಟು ಅಣತೈತಿ.
ಎಲ್ಲದ
ಜಮಖಂಡಿ ಹುಡುಗಿ ಹಾಡ ಕೇಳಿ ಚುಟ್ಟು ಚುಟ್ಟು ಅಣತೈತಿ.
ಏ ಹೊಲ್ಯಾಳು
ನೀನಾಚ ಬ್ಯಾಡ ನಾರಿ ಬಾದುಂಡ ನಗಲ್ಲದ ಬೋರಿ. ನೀನಾಚ ಬ್ಯಾಡ ನಾರಿ ಬಾದುಂಡ ನಗಲ್ಲದ ಬೋರಿ. ಜಮಖಂಡಿ ಹುಡುಗಿ ಹಾಡ ಕೇಳಿ ಚುಟ್ಟು ಚುಟ್ಟು ಅಣತೈತಿ. ಜಮಖಂಡಿ ಹುಡುಗಿ ಹಾಡ ಕೇಳಿ.
ಹೊಲ್ಯಾಳು ಹೊಲ್ಯಾಳು. ಮತ್ತೇನ ಹೊಳೆ ಮಳೆ ಜಮ್ಕಂಡಿ ಜಮ್ಕಂಡಿ ಐತಿ. ಎಲ್ಲಿ ಜಮ್ಕಂಡಿ ಕುಣ್ಯಾಕ ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ.
ಎದಕ್ ಬಂದಿ, ಎದಕ್ ಬಂದಿ?
ನೀ ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟು ಕರೆಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ.
ಯಾವಾಗ
ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ.
ನೆನಪ ಇಲ್ಲ ಅವಂಗ ಒಟ್ಟ ಯಾವ ಊರಕ್ಕೆ ಬಂದಾಳ ಅನ್ನೋದು. ಕವಿಗಳ ಮಾಡ್ತೀವ್ರಿ, ನಿಮಗೊಂದು ದೊಡ್ಡ ನಮಸ್ಕಾರ.
ಏನ್ರಿ?
ನೋಡ್ ಹುಡುಗಿ, ನಂದು ನಿಂದು ಕೂಡಿ ನೀನೇ ಇಟ್ಕೊಂಡ್ ದೊಡ್ಡ ನಮಸ್ಕಾರ.
ಲೇ ಕವಿ, ನಿಮ್ಮ ಅವ್ನು ಎಲ್ಲಿ ಇದ್ದಲ್ಲಿ ಅವನು ನನ್ನ ಎಣ್ಣಿ ನನ್ನ ಎಣ್ಣಿ ಅಂತ ಬರ್ದಿಲ್ಲ ಅಲ್ಲ. ಒಮ್ಮೆರ ಕೈ ಹಾಕಿ ಕೈ ಹಾಕಿ ತೊಳ್ದಿ ಇಲ್ಲ ಅಲ್ಲ, ಒಮ್ಮೆ ಘಮ್ ಅಂತ ನಾರ್ತೈತಿಲ್ಲ ನಿಂದು.
ಏ ಏನಿಲ್ಲ, ಅದು ಗಮ್ಮತ್ ನಾರೋದು.
ಸ್ಟಾಪ್ ಸ್ಟಾಪ್, ನೀ ಬ್ಯಾರೆ ತಿಳ್ಕೊಳಕ್ ಹೋಗ್ಬೇಡ.
ಹಾ.
ನಿಂದ ಎಣ್ಣಿ ಡಬ್ಬಿ ಅಂದಿದ್ದು.
ಏ ಎತ್ತಿ ಮಾರೋ ಹೂವಿನ ಹುಡುಗಿ, ನನ್ನ ಎಣ್ಣೆ ಬಗ್ಗೆ ಇಷ್ಟು ಕೇವಲ ಅಂತ ಮಾತಾಡ್ಬೇಡ.
ಏಯ್. ಹಾ ಹಾ, ಯಾಕ?
ಯಾಕಂದ್ರ ನಿನಗ ಇನ್ನೂ ನನ್ನ ಎಣ್ಣೆ ರುಚಿ ಹತ್ತಿಲ್ಲ.
ಹೌದಲ್ಲ?
ಅದಕ್ಕೆ ನನ್ನ ಬೆಳ್ಳಿ ಕುಸುಬಿ ಎಣ್ಣೆ ತಗೊಂಡ ನಿನ್ನ ಜಂಗ್ ಹತ್ತಿದ ಬೋಗಣ್ಯಾಗ ಒಗ್ಗರಣೆ ಕೊಟ್ಟಾಗ ತಿಳಿತೈತಿ ನನ್ನ ಎಣ್ಣೆ ಮಹತ್ವ.
ಅಬ್ಬಬ್ಬಬ್ಬಬ್ಬ, ಅಂತೂ ಎಣ್ಣೆ ಬಗ್ಗೆ ಬಹಳ ತಿಳ್ಕೊಂಡೆ ಅಂದಂಗಾಯ್ತ್ ಬಿಡ.
ತಿಳ್ಕೊಂಡಾಗ ಮಾಡ್ಬೇಕಾಕೈತ ನಿಮ್ಮಂತ ಹೆಂಗಸರ್ ಜೋಡಿ ವ್ಯಾಪಾರ.
ಹೌದೌದೌದೌದೌದು. ಅಲ್ಲ, ಎಣ್ಣೆದ ಮಹತ್ವ ಒಂದ್ ಅಷ್ಟೊಂದ್ ಐತ್ಯಾ?
ನೋಡಲ್ಲ, ಒಂದ ಒಂದ್ ಸಲ ತಗೊಂಡ್ ನೋಡಿ ಎಣ್ಣೆ.
ಹೌದಲ್ಲ? ನನಗೂ ಕವಿ ನೀನ್ ಎಣ್ಣೆ ತಗೋಬೇಕು ಅಂತ ಆಸೆ.
ಎದಕ್ ಬಂದಿ?
ಹಾಸ್ಕೊಂಡ್ ಮಕ್ಕೊಳಕ್.
ನಿನಗೂ ಬೇಕಾತ ನನ್ನ ಎಣ್ಣೆ.
ಮತ್ತ
ನೋಡ್ ಹುಡುಗಿ, ನಿನಗೆ ಎಣ್ಣೆ ಬೇಕಂದ್ರ ಚಲೋ ಬಿಳಿ ಕುಸುಬಿ ಎಣ್ಣೆ ಕೊಡ್ತಾನ.
ಕೊಡ್ತೀಯ?
8 ದಿನ ನಾಡ್ಬೇಕು ನಿನ್ನ ಬೋಗಾಣೆ.
ಹಾ, 8 ದಿವ್ಸ ನಾರ್ಬೇಕ? ಅಲ್ಲಿ ಅದು ಒಂದ್ 8 ದಿವ್ಸ ತನ ಯಾಕೆ ನಾರ್ತೈತಿ?
ಇನ್ನೇನ್ ಬರ್ಬೇಕಲ್ಲ ಮಾಮ ಎಣ್ಣೆ ಹಾಕ್, ಮಾಮ ಎಣ್ಣೆ ಹಾಕಂತ. ಅದಕ್ಕ
ಒಟ್ ನೋಡ್ ಮಾವ, ನೀ ಯಾವ್ದು ಎಣ್ಣೆ ಕೊಡ್ತಿ ಕೊಡ, ಚಲೋ ಪ್ಯೂರ್ ಎಣ್ಣೆ ಕೊಡ್ಬೇಕು ನನಗಷ್ಟ.
ನೋಡ್ ಮಾಲ, ನನ್ನ ಎಣ್ಣೆ ತಿಂದಕ್ಕೆ ಬಡಕಿದ್ದಕ್ಕಿ ದಿಪ್ಪಕ್ಕಳ, ದಿಪ್ಪಿದ್ದಕ್ಕಿ ಬಡಕಕ್ಕಳ.
ಹಾ,
ತಪ್ಪು ನಿಂದಿದ್ರ ನಾ ಏನ್ ಮಾಡ್ಲಿ?
ಅವನು ನಾವು ಬಡಕ್ ಆಗಾಕ ನೋಡಕತ್ತೀವಿ. ಅಲ್ಲಿ ಕವಿ ತಪ್ಪ ನಂದಿ ಹಂಗಾಗತ್ತ ಅಂತ.
ಅದ ನಾ ಹುಡುಗಿ, ನಿನ್ನ ಎಣ್ಣೆ ಕುಡುಕಿ ತೊಳಿಲಾರ್ದನ ಹಾಕಿಸ್ಕೊಂಡ್ ಹೋದ್ರ ನಾ ಏನ್ ಮಾಡ್ಲಿ? ಏ ಕವಿ, ನಿನ್ನ ಎಣ್ಣೆ ಹಂಗಿತ್ತು ಹಿಂಗಿತ್ತು ಅಂದ್ರ ನಾ ಕೇಳಲ್ಲ. ಮತ್ತ
ಏನ್ ಮಾಡುದು ಕವಿ, ಅವನು ದಿವ್ಸಕ್ಕೆ ಎರಡೆರಡು ಸಲ ಕೈ ಹಾಕಿ ಸಾಬೂನ್ ಪುಡಿ ಹಾಕಿ ತೊಳಿತೀವಿ ನಮ್ ಕಡೆಗೆ.
ನಿನ್ನ ಕೈ ಹಚ್ಚಿ ತೊಳೆದ ಯಾವಾಗ ಹಸನ ಆಗ್ಬೇಕದ
ನೀವು ಮುಸುರಿ
ಮತ್ತ
ಕುಡಿಕಿ? ನಮ್ಮಂತರ ಕೈ ಕೊಟ್ಟು ನೋಡ ನಿನ್ನ ಕುಡುಕಿ ತಿಕ್ಕಿ ಹಸನ ಮಾಡಿ ಕೊಡ್ತೀವಿ.
ಮುಸುರಿ ತಿಕ್
ಹಾ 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 ಅಂತ ಕುಡ್ಕಿ ಕೈ ಹಾಕಾಕ ಬಂದಾನ ಸೂರ್. ಅಲ್ಲ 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 ಅಪ್ಪಿ ನೋಡಿಲ್ಲಿ, ನೀ ಕೈ ಹಾಕೋದ್ ಬೇಡ, ಅದೇನ್ ಬೇಡ, ಮೊದಲ್ ನೀ ಎಣ್ಣೆ ಕೊಡು, ತಗಿ ಎಣ್ಣೆ ಹಾಕಂತ.
ನೀವು ಮುಸುರಿ ತಿಕ್ಕವ್ರೇನ್ರಿ?
ಅದ್ರ
ನೀವು ಮುಸುರಿ ತಿಕ್ಕವ್ರೇನ್ರಿ?
ಐತ್ ಬಿಡ ನನ್ನ ಚಿನ್ನು, ಎಣ್ಣೆ ಇಲ್ಲೇ ಹಾಕ್ಲೇ ಇಲ್ಲ ಮನೆಗೆ ಬಂದು ಹಾಕ್ಲೆ?
ಅಷ್ಟ ಲೇಟ್ ಮಾಡಂಗಿಲ್ಲಪ್ಪಿ, ನಮಗೆ ಏನೇ ಇದ್ರೆ ಇಲ್ಲೇ ಹಾಕ್ಬೇಕು. ಮನೆಗೆ ಅಂದ್ರೆ ಲೇಟ್ ಆಗತ್ ಮತ್ತ.
ಹೆಂಗ
ಕರೆಕ್ಟ್ ಮಾಪಿ ನೋಡಿ ಹಾಕ್ಬೇಕು ನೋಡ ಕವಿ.
ಮಾಪ್ನ್ಯಾಗ ನಾ ಎತ್ತಿದ ಕೈ ನಿನಗೆ ಏಟ್ ಬೇಕ ಅಟಾಟ ಅಟಾಟ ಹಾಕ್ತಾನ.
ಹೌದಲ್ಲ? ಅಟಾಟ ಹಾಕ್ತ್ಯಾ? ಆಯ್ತು, ಹಾಗಾದ್ರ ಅರ್ಧ ಕೆಜಿ ಹಾಕ್, ಕರೆಕ್ಟ್ ಹೇಳ.
Sexy lady.
ಹಾಕ ಹಾಕಾಕ ಬರಂಗಿಲ್ಲ. ಏ ಏ ಏ, ಏನ ನೀನು? ಅಲ್ಲ, ಅವನವನು ಅರ್ಧ ಕೆಜಿಗೆ ಈ ಗೇಜಿಗೆ ಬರ್ತಿತ್ತದು.
ಅಲ್ಲ ಹುಡುಗಿ, ನಿನ್ನ ಮುಂದ ತುಂಬಾ ಮಾಡಿ ತುಂಬಾ ಮಾಡಿ ಹಾಕಿನಿ.
ಹಾ. ಹಾಕಿ.
ನೋಡಾಕ ಕುಡಿಕಿ ಇಷ್ಟ ಐತೆ, ತಳ ಇಂಬಿಟ್ಟ ನಾವು ಕುಡಿಕೆ ಮಾಡಿದವ.
ಅಲ್ಲ ದೋಸ್ತ, ತಳ ಇಂ ಬಿಟ್ಟನಂತ ಎಣ್ಣೆ ಕಡಿಮೆ ಹಾಕಿದ್ರ ಬಿಟ್ಟೆ ನಾನ್ ಮಗಳು, ನಾನು ಬಿಡು ಮಗಳ ಇಲ್ಲ.
ನೋಡ್ ಬಾಯಿ, ನಿನ್ನೆ ಎಣ್ಣೆ ಕುಡುಕಿ ನೋಡಿ ನನ್ನ ಮನೆ ಮುಂದಿನ ಹಳೆ ಬಾವಿ ನೆನಪಿ ಬರ್ತ ನನಗ.
ಹಾ. ಹೌದಾ?
ಎಣ್ಣೆ ಏಟ್ ಬೇಕು ನಿನಗ?
ಹೌದಲ್ಲ?
ಇಡೀ ಡಬ್ಬಿನ ನಿನಗ ಕೊಡ್ತಾನ.
ಹಾಕಬೇಕಾ?
ಬಾರ ನಾನು ಚಿನ್ನು.
ಬಾರೋ ನನ್ ರಾಜ.
ರಿಂಗ್ ರಿಂಗ್ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. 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 ಹುಡುಗಿ ಕಲ ಕಲ ಕಲ್ಲಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲ ಕಲ ಕಲ್ಲಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ್ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಹೋಯ್ತು ನಂದು ಹೋಯ್ತು, ಹರಿದ್ 12 ಆತು ನಂದು ಹರಿದ್ 12.